ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಕೋಮುಲ್ ಚುನಾವಣೆಯ ನಿರ್ದೇಶಕರಂಥ ನಾಗರಾಜಣ್ಣವರೇ, ಹಿರಿಯರಾದಂಥ ಪ್ರಕಾಶಣ್ಣವರೇ, ಶಂಕರಣ್ಣವರೇ, ಅಶೋಕ್ ಅವರೇ ಮತ್ತು ನಾವು ಕೆ ಪಿ ಪ್ರಭಾಕರ್ ಅವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ರಾಜೇಗೌಡರೇ, ಟಿ ಎಫ್ ಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣಣ್ಣವರೇ, ನನ್ನ ಗೆಲುವಿಗೆ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಕಡನಹಳ್ಳಿ ಮಂಜುನಾಥ್ ಅವರೇ, ಹರೀಶ್ ಅವರೇ, ಎಲ್ಲ ಪತ್ರಿಕಾ ಮಿತ್ರರೇ, ಏನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ನಮ್ಮ ಒಂದು ಹದಿನೈದು ವರ್ಷಗಳ ಒಂದು ವನವಾಸದ ಮುಕ್ತಿಯ ನಂತರ ನಮಗೇನು ತಾಲೂಕಿಗೆ ಶಾಸಕನ ಗೆಲ್ಲಿಸ್ಕೊಂಡಿದ್ದೀವಿ. ಅವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ನಾಳೆ ಹಮ್ಮಿಕೊಂಡಿದೆ. ಅವರು ಏನೋ ಒಂದು ನಮ್ಮ ಈ ಚುನಾವಣೆಗೋಸ್ಕರ ಒಂದು ಕಾರ್ಯಕರ್ತರ ಸಭೆ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಅದು ಕೆಲವು ಕಾರಣಾಂತರಗಳಿಂದ ಆ ಒಂದು ದಿನಾಂಕ ಮುಂದೂಡಲಾಯಿತು. ಇವತ್ತು ನಾಳೆ ಏನು ಅವರ ಹುಟ್ಟುಹಬ್ಬ ನಡೀತದೆ, ಹುಟ್ಟುಹಬ್ಬದ ದಿವಸನೇ ಕಾರ್ಯಕರ್ತರು ಮತ್ತು ನಮ್ಮ ಏನು ಡೆಲಿಗೇಟ್ಸ್ ಇದ್ದಾರೆ ಮತ್ತು ನಮ್ಮ ಮುಖಂಡರ ಒಂದು ಸಭೆ ಮಾಡಿ, ಆ ಸಭೆಯಲ್ಲಿ ನಮ್ಮ ಶಾಸಕರಿಗೂ ಸಹ ಒಂದು ಅಭಿನಂದನೆಗಳನ್ನು ಅವರಿಗೆ ಶುಭಾಶಯಗಳನ್ನು ತಿಳಿಸಿ ಮತ್ತು ಎಲ್ಲರೂ ಒಂದು ಏನು ಕಾರ್ಯಕರ್ತರಿಗೆ ಒಂದು ಊಟ ಅದು ವ್ಯವಸ್ಥೆ ಮಾಡಬೇಕು ಅಂದ್ಕೊಂಡಿದ್ರು. ಒಂದು ಸಭೆ ಮಾಡಿ ಅದು ಇವತ್ತು ಮುಂದೂಡೋದ್ರಿಂದ ನಮ್ಮ ಇಲ್ಲಿ ಏನು ಅಭ್ಯರ್ಥಿಗಳು ಒಂದು ಘೋಷಣೆ ಆಗೋದು ತಡ ಆಗಿದ್ರಿಂದ ಅಭ್ಯರ್ಥಿ ಘೋಷಣೆ ಮಾಡೇ ಸಭೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಮುಂದೂಡಿದ್ವಿ. ಆ ಒಂದು ಸಭೆ ನಾಳೆ ನಿಗದಿಯಾಗಿದೆ. ಎಲ್ಲರೂ ಬಂದು ಇಡೀ ತಾಲೂಕಿನ ಜನತೆ, ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ನಮ್ಮ ಏನು ಈ ಚುನಾವಣೆಯ ಡೆಲಿಗೇಟ್ಸ್ ಇದ್ದಾರೆ ಅವರು ಸಹ ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಡೆಲಿಗೇಟ್ಗಳು ಏನಾಗಿದ್ರು ಅವರೆಲ್ಲರೂ ಬಂದು ಶಾಸಕರ ಶುಭಾಶಯನ್ನು ಕೋರೋದ್ರ ಮೂಲಕ ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಮೊನ್ನೆ ಒಂದು ಸರ್ವಜ್ಞಗೌಡರು ಸೋಲು ಒಪ್ಕೊಳ್ಳೋಕೆ ತಯಾರಿಲ್ಲ ಅವರು. ಯಾಕೆಂತಂದ್ರೆ ಮೋಸ ಆಗಿದ್ದು ನಮಗೆ, ಅವ್ರಿಗಲ್ಲ. ಹೋದ ಬಾರಿ ಏನು ಚುನಾವಣೆಯಲ್ಲಿ ನಾನು ನಾಮಪತ್ರ ವಾಪಸ್ ಪಡೆದು ಅವ್ರು ಬಿಟ್ಟಿದ್ದೆ, ಈ ಸಾರಿ ಅವ್ರು ಬಿಡಬೇಕಾಯಿತು. ಅವ್ರ ಅಣ್ಣನ ಮೇಲೆ ಏನಾದರೂ ಅವ್ರ ಗೌರವ ಇದ್ದಿದ್ರೆ, ಹೋದ ಬಾರಿ ನಮ್ಮ ಅಣ್ಣನ ಒಂದು ಗೌರವ ಉಳಿಸಿದ್ದಾರೆ, ನಮ್ಮ ಅಣ್ಣನಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥ ಭಾವನೆ ಅವರಲ್ಲಿ ಏನನ್ನ ಇದ್ದಿದ್ರೆ ಇವತ್ತು ಅವಿರೋಧವಾಗಿ ನಮ್ಗೆ ಬಿಡಬೇಕಾಗಿತ್ತು. ಆದರೆ ಅವ್ರ ಅಣ್ಣ ಇದ್ದಿದ್ರೆ ನಾವು ಕೇಳ್ಬೋದಾಗಿತ್ತು. ಅದಕ್ಕೆ ಸಂಬಂಧಪಟ್ಟವ್ರನ್ನ ಕೇಳಿದ್ವಿ, ಯಾರು ಅವತ್ತು ಸಂಬಂಧಪಟ್ಟಿದ್ದಾರೆ, ಇಲ್ಲಿ ಯಾರು ಒಂದು ಉಸ್ತುವಾರಿ ವಹಿಸಿದ್ರು ಅವ್ರನ್ನ ಕೇಳಿದ್ವಿ. ಆದ್ರೆ ನಮ್ಮ ಕಡೆಯಿಂದ ಒಂದು ಓಟ್ ಹಾಕ್ಸಕ್ಕೆ ಪ್ರಯತ್ನ ಮಾಡ್ತೀವಿ ನಾವು, ಅವಿರೋಧ ಮಾಡಕ್ ನನಗೆ ಒತ್ತಡ ಇದೆ, ನಾನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಆದ್ಮೇಲೆ ಅವ್ರ ಪಕ್ಷದ ಕೆಲಸ ಅವ್ರು ಮಾಡ್ಕೊಂಡಿದ್ರು. ಇವತ್ತು ಹೇಳ್ತಾರೆ ಟೂರ್ ಕರ್ಕೊಂಡು ಹೋಗ್ಬಿಟ್ಟು ಅದೋಗ್ಬಿಟ್ಟು. ನಮ್ಗಿಂತ ಮುಂಚೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆಯಿತು, ಅವತ್ತೆಲ್ಲ ನಿರ್ದೇಶನ ಯಾರು ಕರ್ಕೊಂಡು ಹೋದ್ರು?
ಕೆ ಡಿ ಬ್ಯಾಂಕ್ ಚುನಾವಣೆ ನಿರ್ದೇಶನ ಯಾರು ಟೂರ್ ಕರ್ಕೊಂಡು ಹೋದ್ರು? ನಾವೇನು ಕರ್ಕೊಂಡು ಹೋಗಿದ್ವಾ? ಯಾರು ಕರ್ಕೊಂಡು ಹೋಗಿದ್ದು? ಇವತ್ತೇನು ಹೊಸದಾಗಿ ನಡೀತಾ ಇದೆಯಾ? ಎಮ್ ಎಲ್ ಎಗಳನ್ನೆಲ್ಲ ಚುನಾವಣೆ ಕರ್ಕೊಂಡೋಗಿ ರೆಸಾರ್ಟಲ್ಲಿ ಇಟ್ಕೊಂಡಿದ್ರಲ್ಲ, ಇದೇ ಕಾಂಗ್ರೆಸ್ ಅವರೇ ಶಾಸಕರನ್ನೆಲ್ಲ ಕರ್ಕೊಂಡೋಗಿ ರೆಸಾರ್ಟ್ ಇಟ್ಕೊಂಡ್ರೆ ಯಾಕೆ ಇಟ್ಕೊಂಡ್ರು? ಕುಡಿಯೋ ಅಭ್ಯಾಸ ಕಲಿಸ್ತೇವೆ ಅಂತ ಹೇಳ್ತಾರೆ. ಸರ್ಕಾರ ಟಾರ್ಗೆಟ್ ಕೊಟ್ಟು ಮಾಡಿಸ್ತಾ ಇದೆಯಾ? ಇಷ್ಟೇ ಮಾರಬೇಕು ಅಂತ ಅಬಕಾರಿ ಇಲಾಖೆಯವರಿಗೆ ಟಾರ್ಗೆಟ್ ಕೊಡ್ತಾ ಇದೆಯಲ್ಲ, ಯಾಕೆ ಕೊಡ್ತಾ ಇದ್ದಾರೆ? ದಿನ ಬೆಳಗಾದಷ್ಟೇ ಬರೀ ಒಂದು ಒಂದೂವರೆ ವರ್ಷದಿಂದ ಕೋಲಾರಿಂದ ನಮ್ಮ ಮುಳಬಾಗಿಲುವರೆಗೂ ಎಷ್ಟು ಬಾರ್ಗಳು ಓಪನ್ ಆಗಿದೆ ನಾವು ಮಾಡ್ತಾ ಇದ್ದೀವಿ. J D S Mulbagal taluk ಬಾರ್ಗಳು ಓಪನ್ ಮಾಡಿಸಿದ್ದಾರೆ. ಇದೆಲ್ಲ ಮಾಡ್ ಮಾತಾಡ್ಬೇಕಾದ್ರೆ ಅವರು ಹಿರಿಯರಿದ್ದಾರೆ, ಒಳ್ಳೆ ಸ್ಥಾನದಲ್ಲಿದ್ದಾರೆ, ಯೋಚನೆ ಮಾಡಿ ಮಾತಾಡಬೇಕು. ರಾಜಕೀಯವಾಗಿ ಟೀಕೆ ಮಾಡಿ, ಅದನ್ನ ಬೇರೆ ರೀತಿ ಟೀಕೆ ಮಾಡಬಾರ್ದು. ಅದ್ರ ಜೊತೆಗೆ ಏನು ಡೆಲಿಗೇಟ್ಸ್ ಇದ್ರು ಅವ್ರನ್ನೆಲ್ಲ ಕತ್ತಲು ಕೋಣೆಯಲ್ಲಿ ಇಟ್ಟಿದ್ರು ಅಂತ ಹೇಳ್ಬಿಟ್ಟು, ಈಗ ನಾಳೆ ನಾವು ಒಂಬತ್ತು ಜನ ಡೆಲಿಗೇಟ್ಸ್ ಇರ್ತಾರೆ ಕೇಳಿ, ಈಗ ಈಗ ಆಲ್ರೆಡಿ ಇಲ್ಲಿ ಒಬ್ರು ಇದ್ದಾರೆ, ಇನ್ನು ಒಂಬತ್ತು ಜನ ಇರ್ತಾರೆ. ಅಂದ್ರೆ ನಾವು ಒಂಬತ್ತು ಜನ ಸೇರಿಸಿ ಒಂದು ಹತ್ತು ಜನ ಸೇರಿ ನಾವೊಂದು ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಈ ಚುನಾವಣೆಯ ಒತ್ತಡಗಳಿಂದ ಅದು ಮಾಡೋಕ್ಕಾಗಲಿಲ್ಲ. ಇವತ್ತು ಹೆಂಗೂ ಇದು ಪತ್ರಿಕಾಗೋಷ್ಠಿ ಕರೆದು ಇದರಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು, ನಾಳೆ ಅಲ್ಲಿ ಸಭೆ ಇರುತ್ತೆ, ಅದ್ರಲ್ಲಿ ಕೊಡೋಕ್ಕಾಗುತ್ತಿಲ್ಲ ಅನ್ನೋಕ್ಕೋಸ್ಕರ ಕೊಡ್ತಾ ಇದ್ವಿ. ಅವರು ಸೋಲನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಯಾವತ್ತೇ ಅಷ್ಟೇ ಪ್ರಜಾಪ್ರಭುತ್ವದಲ್ಲಿ ಯಾರು ಜನರು ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಒಪ್ಕೊಳ್ಳೋಕೆ ಸಿದ್ಧ ಇರಬೇಕು. ಅದು ಯಾವತ್ತಿರ್ತಾರೋ ಅವ್ರು ಆ ಇದರಿಂದ ಇನ್ನೂ ಹೊರಗೆ ಬರೋಕೆ ಆಗ್ತಾ ಇಲ್ಲ. ಏನೋ ಅವ್ರು ಏನೇನು ಅಂದ್ಕೊಂಡಿದ್ರು, ಮನೆಗಳಲ್ಲಿ ತಗೊಂಡು ದುಡ್ಡಿಟ್ರಲ್ಲ, ಫೋನ್ ಮಾಡಿ ಮಾತಾಡ್ದಲ್ಲ, ನಿಮ್ಮ ಮನೇಲಿ ಇಷ್ಟು ದುಡ್ಡಿಟ್ಟಿದ್ದೀವಿ ಅಂತೇಳಿ ಫೋನ್ ಮಾತಾಡ್ದಲ್ಲ, ಅವಾಗ ಹೆಂಗ್ ಸಿಕ್ಬಿಡ್ತು ಫೋನ್ ಅವ್ರಿಗೆ? ನಾವ್ ಯಾರ ಮನೆಗೂ ಹೋಗಿಲ್ಲ ಅವ್ರ ಮನೆಗಳಿಗೆ. ಏನೋ ಅವ್ರ ಪಕ್ಷದವ್ರು ಅಂದ್ಕೊಂಡು ಯಾರಿದ್ರು ಯಾರ ಮನೆಗೂ ನಾವು ಹೋಗಿಲ್ಲ ದುಡ್ಡು ಎತ್ಕೊಂಡು, ಅವರೇ ಎಲ್ಲ ಮಾಡಿರ್ತಕ್ಕಂಥದ್ದು. ಇದೇ ಏನು ನಾವು ಡೆಲಿಗೇಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿ ಅವರೇನೋ ಒಂದು ಪ್ರವಾಸಕ್ಕೆ ಹೋಗಿದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋಗಿದ್ರೆ ಮಧ್ಯದಾರಿನಲ್ಲಿ ಹೋಗ್ಬಿಟ್ಟು ಅವ್ರು ಇಟ್ಕೊಂಡು ಕೂಡ ಹಾಕೊಂಡು ಇಟ್ಕೊಂಡಿದ್ರಲ್ಲ, ಅಲ್ಲಿ ಗಲಾಟೆಗಳು ಬಿದ್ದು ಅವ್ರು ಬಸ್ ಹತ್ತಿ ಬಂದು ಮತ್ತೆ ಬಸ್ ಹತ್ರ ಹೋಗಿ ಕಾಲು ಹಿಡ್ಕೊಂಡು ಎಲ್ಲ ಮಾಡ್ದಲ್ಲ. ಆ ಕೆಲಸ ನಾವೆಲ್ಲ ಮಾಡಿದ್ದು. ನಮ್ಮ ಡೆಲಿಗೇಟ್ಸ್ ಏನಿದ್ರು, ಹೌದು ರಾಜಕಾರಣದಲ್ಲಿ ಸಹಜ ಇದು. ರಾಜಕಾರಣ ಬಂದಾಗ ಟೂರ್ ಹೋಗ್ತಕ್ಕಂಥದ್ದು ಇದು ಮಾಡ್ತಕ್ಕಂಥ ಇವತ್ತಿಂದಲ್ಲ, ಮೊದಲಿಂದ ನಡ್ಕೊಂಡ್ ಬಂದಿದೆ. ಇವತ್ತು ಹೊಸದಾಗಿ ನಾವೇನು ಮಾಡ್ತಲ್ಲ, ಇಡೀ ರಾಜ್ಯ ಮಾಡ್ತಾ ಇದೆ. ಈ ಕೋಲಾರ ಜಿಲ್ಲೆನಲ್ಲಿ ಪ್ರವಾಸ ಕಳಿಸಿದ್ರಲ್ಲ, ಕೋಲಾರ ತಾಲೂಕಲ್ಲಿ ಅವರೆಲ್ಲ ಎಲ್ಲಿ ಹೋಗಿದ್ರು? ಮಾಲೂರವ್ರು ಹೋಗಿರ್ಲಿಲ್ವ ಪ್ರವಾಸ?
ಅಲ್ಲ, ಅವ್ರ ಕೈಯಿಂದ ರಕ್ಷಿಸ್ಕೋಬೇಕಾದ್ರೆ ನಾವು ಒಂದು ಕಡೆ ಇಟ್ಕೋಬೇಕಾಗ್ತದೆ.
ಈಗ ನಾವು ಅಲ್ಲಿ ಇಟ್ಕೊಂಡೆ ಇಲ್ಲಿ ಮನೆಗಳಲ್ಲಿ ದುಡ್ಡುಗಳು ಎತ್ಕೊಂಡೆ ಕತ್ತೆಗಳು ಕಂತೆಗಳು ದುಡ್ಡು ಇಡ್ತಾ ಇದ್ದಾರೆ. ಇಲ್ಲಿದ್ದಿದ್ರೆ ಏನ್ ಪರಿಸ್ಥಿತಿ? ರಾಜಕೀಯವಾಗಿ ಅಂತಿಮವಾಗಿ ದುಡ್ಡು ಕೊಟ್ರು, ಕಾಸು ಕೊಟ್ರು, ಇನ್ನೊಂದು ಮಾಡಿದ್ರು, ಕೈ ಹಿಡಿದ್ರು, ಕಾಲು ಹಿಡಿದ್ರು, ಪ್ರೀತಿಯಿಂದ ಓಟ್ ಹಾಕಿದ್ರು, ವಿಶ್ವಾಸದಿಂದ ಓಟ್ ಹಾಕಿದ್ರು, ಗೆಲುವೇ ಅಂತಿಮ ತೀರ್ಮಾನ ಬರೋದು.
ಸಿಸ್ಟಮ್ ಹಂಗಾಗ್ಬಿಟ್ಟಿದೆ.
ಹೌದು, ಆ ಒಂದು ಕಾರಣಕ್ಕೋಸ್ಕರ ರಾಜಕೀಯ ಅನ್ನೋದು ಒಂದು ವ್ಯವಸ್ಥೆ ಆ ಮಟ್ಟಕ್ಕೆ ಇರೋದ್ರಿಂದ ನಾವು ಒಂದು ನಮ್ಮ ಒಂದು ಇದ್ರ ಒಂದು ನಮ್ಮ ಒಂದು ಪಕ್ಷದ ಒಂದು ಶ್ರೇಯೋಭಿಷ್ಟಾಗಿ ನಾವೇನ್ ಮಾಡ್ಬೇಕು, ಪಕ್ಷದ ಚೌಕಟ್ಟಲ್ಲಿ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಇದರಲ್ಲಿ ಯಾವುದೇ ನಮ್ಮ ಡೆಲಿಗೇಟ್ಸ್ ಏನಿದ್ರು ಯಾರನ್ನೂ ಕತ್ಲು ಕೋಣಲ್ಲಿ ಕೂಡ ಹಾಕಿದ್ರೆ ಎಲ್ಲ ಫ್ರೀಯಾಗಿ ಓಡಾಡ್ಕೊಂಡಿದ್ರು. ನಾವು ಯಾರ ಹತ್ರ ಏನು ಇದು ಮಾಡಿರ್ಲಿಲ್ಲ. ನೀವಿನ್ನ ಅವ್ರ ಹೆಂಡ್ತಿನೇ ಫೋನ್ ಮಾಡಕ್ಕೆ ಫೋನ್ ಅವಕಾಶ ಇದ್ದರೆ ಇಕ್ಕಿದ್ರಿ ನೀವು. ನಮ್ಮ ಡೆಲಿಗೇಟ್ಸ್ ಯಾವ ಥರ ಕೇಳಿ, ಅವ್ರ ಮನೆಗಳಲ್ಲಿ ಕೇಳಿ ಬೇಕಾದ್ರೆ ಎಲ್ಲ ಪ್ರತಿ ದಿವಸ ಅವ್ರ ಮನೆಗಳಲ್ಲಿ ಎಲ್ಲರ ಜೊತೆನೂ ಮಾತಾಡಿದ್ದಾರೆ.
ಸ್ನೇಹಿತರ ಹತ್ರನೂ ಮಾತಾಡಿದ್ದೀವಿ.
ಆದ್ರಿಂದ ಇದನ್ನೆಲ್ಲ ಬಿಡಬೇಕು, ಈ ಒಂದು ಮನಸ್ಥಿತಿಯಿಂದ ಬದಲಾವಣೆ ಆಗ್ಬೇಕು.
ಸರ್ ಇವಾಗ ಕೋಲಾರ
ಅಂಡಮಾನಲ್ಲಿ ಇದ್ದಾಗ ಲಾಸ್ಟ್ ಎರಡು ದಿನಗಳು ಫೋನ್ಗಳು ನೀವು ಕೂಡ ಕಿತ್ಕೊಂಡಿದ್ರಿ ಅಂತ ಒಂದು ರೂಮರ್ಸ್. ಕೂಡ ಹಾಕಿದ್ದಾಗ ಲಾಸ್ಟ್ ಎರಡು ಎರಡು ದಿನ.
ಅಲ್ಲ, ಫೋನ್ ನಾವ್ಯಾರ್ದು ತಗೊಂಡಿಲ್ಲ, ಅವ್ರಾಗ ಅವರೇ ಫೋನ್ ಇದ್ರೆ ನಮ್ಗೆ ಸುಮ್ಮನೆ ಇದು ಮಾಡಿ ಇದು ಮಾಡ್ತಾ ಇರ್ತಾರೆ. ನಮ್ದು ಯಾರ್ದು ಫೋನ್ ಬೇಡ, ನಾವು ಫೋನ್ ಬೇಕಾದ್ರೆ ನೀವು ಫೋನ್ ಕೊಡಿ, ಫೋನಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಾವ್ ಯಾರ ಫೋನು ತಗೊಂಡಿಲ್ಲ. ಈಗ ಬರ್ಬೇಕಂತಂದ್ರೆ ಏನ್ ಬಸ್ಸತ್ ಬರ್ಬೇಕಂದ್ರೆ ಯಾವ ದೊಡ್ಡದಿಲ್ಲ. ಅವ್ರಾಗ ಹೇಳ್ದಲ್ಲ ನಾನು, ಬಸ್ಸತ್ ಬಂದವ್ರು ಮತ್ತೆ ಹೋಗಿ ಕೈಕಾಲು ಇಟ್ಕೊಂಡ್ರು. ನಮ್ಮಲ್ಲಿ ಯಾರು ಬರ್ಲಿಲ್ಲ ಬಸ್ಸತ್ತಿ. ನೀವು ವಾಲಂಟಿಯರ್ ಕೇಳ್ಕೊಳ್ಳಿ, ನಾನು ಹೇಳ್ತಕ್ಕಂಥದ್ದು ಏನ್, ನಾವು ನನ್ನ ಬಿಟ್ಟು ಒಂಬತ್ತು ಜನ ಇದ್ದಾರೆ, ನೀವು ಪರ್ಸನಲ್ ಆಗಿ ಇಂಟರ್ವ್ಯೂ ಮಾಡ್ರಿ ಅವ್ರನ್ನ. ಒಂದು ಸಾಸಿವೆ ಕಾಳಷ್ಟು ಅವ್ರು ಮಾತಾಡಿರೋದ್ರಲ್ಲಿ ಏನಾದ್ರು ನಿಜ ಆದ್ರೆ ನಾನು ಇವತ್ತೇ ಬೇಕಾದ್ರೆ ನಿವೃತ್ತಿ ಹೋಗ್ತೀವಿ ರಾಜಕೀಯದಿಂದ. ಇಲ್ಲ ಅವ್ರು ಪ್ರಮಾಣ ಮಾಡಿ ಹೇಳಿ, ಇಲ್ಲ ಗಲಾಟೆ ಮಾಡ್ಕೊಂಡು ಬಸ್ಸತ್ ಬಂದಿರೋದು ಸುಳ್ಳು, ನಾವು ಮತ್ತೆ ಅವ್ರ ಕೈಕಾಲು ಇಟ್ಕೊಂಡು ಕರ್ಕೊಂಡು ಹೋಗಿರೋದು ಸುಳ್ಳು ಅಂತ ಪ್ರಮಾಣ ಮಾಡಿ ಹೇಳಿ ಅವರು.
ಸರ್ ಇವಾಗ ಕೋಲಾರ ಶಾಸಕರು ಮೊನ್ನೆ ಒಂದು ಆರೋಪ ಮಾಡ್ತಾರೆ ನಿಮ್ಮ ಮೇಲೆ, ಗೆದ್ದಿದ್ದೀರಿ ಅಂತ ಜಾಸ್ತಿ ಸಂತೋಷ ಪಡಬೇಡಿ, ನಾನು ಮುಳಬಾಗಿಲಿಂದನೇ ಗೆದ್ದಿರೋದು, ನಾನು ಡೈರೆಕ್ಟರ್ ಇದ್ದೀನಿ ಅಂತ ನಿಮ್ಗೆ ನೇರ ಅಲ್ಲಲ್ಲ ನಿಮ್ಗೆ ಹೇಳಿದ್ದಾರೆ.
ಇವಾಗ ಯಾರು ಹೇಳಿದ್ರು ಇಲ್ಲ ಅಂತ? ಹಾ, ಅವ್ರಿಗೆ ಅವ್ರಿಗೆ ಗೆದ್ದಿಲ್ಲ, ಅವ್ರಿಗೆ ಡೈರೆಕ್ಟ್ ಅಲ್ಲ ನಾವೇನು ಹೇಳಿಲ್ಲ.
ಅವ್ರು ಗೆದ್ದಿರೋದು T A P S M S ಇಂದ, ಇವ್ರು ಗೆದ್ದಿರೋದು ವ್ಯವಸಾಯ ಸೇವಾ ಸಹಕಾರ ಇದರಿಂದ.
ಈಗ ಫ್ಯಾಕ್ಸ್ ಇಂದ ಫ್ಯಾಕ್ಸ್ ಅವ್ರು ನಾನು ಕಳಿಸಿದ್ರೆ ಫ್ಯಾಕ್ಸ್ ಏನ್ ಸರ್ವಿಸ್ ಮಾಡಬೇಕು ಅದು ನನ್ನ ಜವಾಬ್ದಾರಿ. ಅವ್ರು ಏನ್ ಟಿ ಎಫ್ ಸರ್ವಿಸ್ ಬಂದಿದ್ದಾರೆ, ಅವರು ನಿರ್ದೇಶನರು ಮಾಡಿ ತಪ್ಪೇನಿಲ್ಲ. ಯಾರು ಮಾಡಿದ್ರು ರೈತರ ಕೆಲಸನೇ. ಈಗ ನಾವು ಬಂದಿರತಕ್ಕಂಥದ್ದು ರೈತರ ಪರವಾಗಿ, ಮಹಿಳೆಯರ ಪರವಾಗಿ ಕೆಲಸ ಮಾಡೋದಕ್ಕೆ ನಾವಿಲ್ಲಿ ಬಂದಿರತಕ್ಕಂಥದ್ದು.
ಸ್ವಲ್ಪ ಬಿಸಿ ಒಂದು
ಅವರ ಮಾತು ಹೇಳ್ಬಾರ್ದು. ಯಾವುದು ನಾವು ಇದ್ದೀನಿ ಅನ್ನೋದು ಇಲ್ಲಿ ನಾವು ಬೀಗ್ತಾ ಇದ್ದೀವಿ, ಏನ್ ಮಾಡ್ತಾ ಇದೀವಿ, ಬೀಗ ಏನ್ ಬೀಗ್ತಾ ಇದೀವಿ? ಈಗ ಅವರು ಶಾಸಕರಾಗಿ ಅವ್ರ ನಿರ್ದೇಶಕರಾಗಿ ಏನಿದೆ ಅವ್ರ ಬಗ್ಗೆ ಗೌರವ ಇದೆ, ಅದು ಇದು ಮಾಡ್ತೀವಿ.
ಬೀಗೇನು
ನೀವು ಯಾರೋ ನಿಮ್ಮ ಹಿಂಬಾಲಕರು ಏನೋ ಹೇಳ್ತಾರೆ ಅಂತ ಅದನ್ನ ಕೇಳ್ಕೊಂಡು ಏನಾದ್ರು ಮಾತಾಡಿದ್ರೆ ಅವ್ರು ನಿಮ್ಮ ಗೌರವ ಕಡಿಮೆ ಆಗ್ತದೆ. ನಾವ್ಯಾರಾದ್ರೂ ಹೇಳಿದ್ವಾ?
ಈಗ ಏನಾಯ್ತು sir D C C bank?
Sir, ಅದು ಕೋರ್ಟ್ ಇದೆ ಇನ್ನೂ ನಾಲ್ಕು ಕ್ಷೇತ್ರಗಳು.
ಅದು ಆದಮೇಲೆ ಅಧ್ಯಕ್ಷರ ಚುನಾವಣೆ.
ಅದು ನೂ ತೊಂಬತ್ತೊಂಬತ್ತು ಭಾಗ ಅದಾದ್ಮೇಲೆ. ಯಾಕಂದ್ರೆ ಅದು ನಿ- ದಿನಾಂಕ ಅನೌನ್ಸ್ ಮಾಡಿದ್ರೆ ಅವ್ರು ಯಾರಾದ್ರೂ ಕೋರ್ಟ್ಗೆ ಹೋಗ್ಬೋದು. ನಾನು ಇತ್ಯರ್ಥ ಪಡೆದೆ, ನಾನು ಅಧ್ಯಕ್ಷ ಆಕಾಂಕ್ಷಿ, ನನಗೆ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ, ತೊಂದರೆ ಆಗುತ್ತೆ ಅಂತ ಯಾರು ಹೋದಾಗ ಮತ್ತೆ ಸ್ಟೇ ಕೊಡುವಂಥ ಅವಕಾಶನೂ ಇರುತ್ತೆ.
ಹ್ಞೂ.
ಅದರಿಂದ ಅದಾದ್ಮೇಲೆ ಆಗ್ಬೋದು.
ಡಾಕ್ಟರ್ ಪ್ರಕಾಶ್.
ಇಲ್ಲಿ ಈ ದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಾಗರಾಜ್ ಅವರೇ, ಕಾರ್ಯದರ್ಶಿಗಳಾದಂಥ ರಘುಪತಿ ರೆಡ್ಡಿ ಅವರೇ, ನಮ್ಮ ಇದು ಯಾದವ ಸಂಘದ ಅಧ್ಯಕ್ಷರಾದಂಥ ಶಂಕರಪ್ಪನವರೇ, ಪ್ರಭಾಕರ್ ಅವರೇ, ನಮ್ಮ ಲಕ್ಷ್ಮೀನಾರಾಯಣ ಅವರೇ, ನಮ್ಮ ಸುಕೋಟೆ ರಾಜಣ್ಣ ಅವರೇ, ಮಂಜು ಅವರೇ, ಹರೀಶ್ ಅವರೇ, ಈ ದಿನ ನಾವು ಈ ಪತ್ರಿಕಾಗೋಷ್ಠಿ ಕರೆದು ನಿನ್ನೆ ಎಲ್ಲ ಮಾತಾಡ್ಕೊಂಡ್ವಿ. ನಿನ್ನೆ ಎಲ್ಲ ನಾಮಿನೇಷನ್ಗೂ ಹೋಗಿದ್ವಿ ಎಲ್ಲರೂ ಒಟ್ಟಿಗೆನೆ. ನಮ್ಮ ಪಕ್ಷದಲ್ಲಿ ಯಾವುದೇ ಆಗಲಿ ಒಂದು ಅವ್ರ್ಯಾರೋ ಹೇಳ್ತಾ ಇದ್ರು ಆಗಲೇ ಪ್ರಶ್ನೆ, ನಮ್ಮ ಪಕ್ಷದಲ್ಲಿ ಸ್ವಲ್ಪ ಬಿರುಕಿದೆ, ನಿಮ್ಮಲ್ಲಿ ಯಾರೋ ಮುಗಿಸ್ಕೊಂಡಿದ್ದಾರೆ ಅಂತ.
ಕಳಿಸಿದ್ದೀನಿ.
ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀವಿ, ಎಲ್ಲರೂ ಒಂದಾಗಿ ಹೋಗಿದ್ದೀವಿ. ನಿನ್ನೆ ಕೂಡ ನಾಮಿನೇಷನ್ ಹಾಕ್ಬೇಕಾದ್ರೆ ಆನಂದ್ ರೆಡ್ಡಿ ಅವರು ಜೊತೆಯಲ್ಲಿ ಮುರಳಿ ಅವರು ಆಗ್ಬೋದು, ಆನಂದ್ ರೆಡ್ಡಿ ಅವರಾಗ್ಬೋದು, ಶ್ರೀನಿವಾಸ ರೆಡ್ಡಿ ಅವರಾಗ್ಬೋದು, ಶ್ಯಾಮೇಗೌಡರಾಗ್ಬೋದು, ಅಧ್ಯಕ್ಷರಾಗ್ಬೋದು, ವೆಂಕಟರಾಮೇಗೌಡರಾಗ್ಬೋದು, ನಮ್ಮ ಶಂಕರಪ್ಪನವರಾಗ್ಬೋದು, ರಘುಪತಿ ರೆಡ್ಡಿ ಅವರಾಗ್ಬೋದು, ನಾವಾಗ್ಬೋದು, ಸುಮಾರು ಮುಖಂಡರು ಇಡೀ ನಮ್ಮ ತಾಲೂಕಲ್ಲಿರೋ ಎಲ್ಲ ಜೆ ಡಿ ಎಸ್ ಮುಖಂಡರು ಒಟ್ಟಿಗೆ ಹೋಗಿ ನಾವು ನಿನ್ನೆ ನಾಮಿನೇಷನ್ ಹಾಕಿ ಬಂದಿದ್ದೀವಿ. ನಮ್ಗೆ ಇನ್ನೂ ಒಂದು ಒಳ್ಳೆಯ ಅವಕಾಶ ಸಿಕ್ಕಿರೋದು ಕೋಲಾರ ತಾಲೂಕು, ಶ್ರೀನಿವಾಸಪುರ ತಾಲೂಕು, ಮುಳಬಾಗಲ್ ತಾಲೂಕಿಂದ ನಮ್ಮ ಲಕ್ಷ್ಮೀಪ್ರಿಯ ಅವರಿಗೆ ನಮ್ಮ ತಾಲೂಕು ಅವರಿಗೆ ಒಂದು ಇದು ಕೊಟ್ಟಿದ್ದಾರೆ.
ಮೂರು ಜನ.
ಹಾಗಾಗಿ ಮೂರು ನಾವು ಗೆಲ್ಲಿಸ್ಕೊಳ್ಳುವಂಥ ಅವಶ್ಯ ಅವಶ್ಯ ಇದೆ. ನಿನ್ನೆ ಹೆಂಗೂ ಕೋಲಾರಲ್ಲಾಗಲೇ ಹೋಗಿ ಒಂದಷ್ಟು ಕ್ಯಾನ್ವಾಸು ಮಾಡ್ಕೊಂಡ್ ಬಂದಿದ್ದೀವಿ ಅವ್ರ ಬಗ್ಗೆ ಕೂಡ. ಇದನ್ನ ಹೇಳ್ತಾ ಇದ್ದೀವಿ. ಈ ಆಗಲೇ ಒಬ್ರು ಹೇಳ್ತಾ ಇದ್ರು, ಹಣ ಹಣ ಬಂದ ತಕ್ಷಣ ಹೋಯ್ತು ಎಲ್ಲ. ಹೌದು, ನಿಜಾನೇ. ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಅವರು ಕೊಟ್ಟಿರೋ ಬಿಟ್ಟಿ ಭಾಗ್ಯಗಳಿಂದಾನೇ ಅವ್ರಿಗೆ ಇದು ಬಿದ್ದಿದ್ದಲ್ವಾ, ಓಟ್ ಬಿದ್ದಿದ್ದು. ಆ ಬಿಟ್ಟಿ ಭಾಗ್ಯಗಳು ಇಲ್ಲ ಅಂದಿದ್ರೆ ಏನಾಗ್ತಾ ಇತ್ತು ಇವತ್ತು? ಬಿಟ್ಟಿ ಭಾಗ್ಯಗಳು ಹುಟ್ಟಿದ್ದಕ್ಕೆ ಇನ್ನೂರೈವತ್ತು ಓಟಿಂದ ಐದು ಸಾವಿರ ಓಟೊಳಗೆ ಸುಮಾರು ಐವತ್ತು ಶಾಸಕರು ಗೆದ್ದಿದ್ದಾರೆ ಆ ಕಡೆ. ಇದು ಇದೆಲ್ಲ ಬಿಟ್ಟಿ ಭಾಗ್ಯಗಳ ಭಾಗ್ಯನೇ ಅವ್ರಿಗಾಗಿರೋದು. ಬಿಟ್ಟಿ ಭಾಗ್ಯ ಆದ್ಮೇಲೆ ಏನಾಯ್ತು ಇವಾಗ? ಅದೇ ನಮ್ಮ ಕುಮಾರಣ್ಣವ್ರ ಪಂಚರತ್ನ ಕಾರ್ಯಕ್ರಮಗಳೇನಾದ್ರು ಇವತ್ತು ಅನು ಅನುಷ್ಠಾನದಲ್ಲಿ ಇದ್ದಿದ್ರೆ ಒಂದು ಪಂಚಾಯಿತಿಗೆ ಒಂದೊಂದು ಹಾಸ್ಪಿಟಲ್ ಬರ್ತಾ ಇತ್ತು ಅಂತ ಹೇಳಿದ್ರು. ಒಂದೊಂದು ಪಂಚಾಯಿತಿ ಹೆಡ್ ಕ್ವಾರ್ಟರ್ ಒಂದೊಂದು ಹಾಸ್ಪಿಟಲ್, ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್, ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಡ್ಮಿನಿಸ್ಟ್ರೇಷನ್ ಆಗ್ಬೇಕಾಗಿತ್ತು. ಇಂಥ ಒಳ್ಳೆ ಕಾರ್ಯಗಳೆಲ್ಲ ಬಿಟ್ಟು ಸರ್ಕಾರದ ಬಾಕ್ಸಕ್ಕೆ ಒಂದು ರೂಪಾಯಿ ದುಡ್ಡಿಲ್ಲದೆ, ಸಂಬಳ ಕೊಡೋಕ್ಕೂ ಇಲ್ಲದೆ ಮಾಡಿದ್ದಾರೆ. ಇದರ ಪ್ರತಿಫಲ ಈ ನಮ್ಮ ಮಿಲ್ಕಿ ಎಲೆಕ್ಷನ್ ಅಲ್ಲೂ ತೋರಿಸ್ತಾರೆ. ಹಣ ಮುಂದೆ ಬರ್ತಾ ಇರುವಂತ ತಾಲೂಕು ಸಮಿತಿ ಜೆಡ್ ಪಿ ಎಲೆಕ್ಷನ್ ಅಲ್ಲೂ ತೋರಿಸ್ಕೊಡ್ತಾರೆ. ಈ ದಿನ ಹೇಳ್ತಾ ಇದೀವಿ, ನಮ್ಮ ತಾಲೂಕಲ್ಲಿ ನಮ್ಮ ಪಕ್ಷದವರೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾಳೆ ಬೆಳಗ್ಗೆ ನಮ್ಮ ಎಲ್ಲಾ ಮುಖಂಡರು ಸೇರಿ ನಮ್ಮ ಕಳೆನಹಳ್ಳಿಯ ನಾಗರಾಜನವರಾಗ್ಬೋದು, ಶ್ಯಾಮೇಗೌಡರನ್ನಾಗ್ಬೋದು, ಅಲ್ಲ ನಮ್ಮ ಲಕ್ಷ್ಮೀಪ್ರಿಯ ಅವ್ರನ್ನಾಗ್ಬೋದು, ಮೂವರನ್ನು ಗೆಲ್ಸ್ಕೊಂಬರಕ್ಕೆ ಹಗಲು ಇರುಳು ನಾವೀಗ ಗೆದ್ದಿದ್ದೀವಿ ಅಂತ ಬೀರದೆ ಇಪ್ಪತ್ತೈದನೇ ತಾರೀಕುವರೆಗೂ ನಿದ್ದೆ ಮಾಡದೆ ನಾಳೆ ಕೆಲಸ ಮಾಡಿ ನಾವು ಕೆಲ್ಸ್ಕೊಂಬರ್ಬೇಕು ಅಂತ ಎಲ್ಲ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರ ಬರ್ತ್ಡೇ ಇದೆ. ಆ ಹುಟ್ಟಿದ ಹಬ್ಬಕ್ಕೆ ನಾಳೆ ಹನ್ನೊಂದು ಗಂಟೆಗೆ ಎಲ್ಲ ನಮ್ಮ ಮುಖಂಡರು, ನಮ್ಮ ಎಲ್ಲ ಡೈರಿ ಅಧ್ಯಕ್ಷರು ಬರಬೇಕು. ಅಲ್ಲಿ ಬಂದು
ಹನ್ನೊಂದು ಹನ್ನೊಂದು ಗಂಟೆ.
ಅವ್ರಿಗೆಲ್ಲ ಹನ್ನೊಂದು ಗಂಟೆಗೆ ಬಂದು ಆಶೀರ್ವಾದ ಮಾಡಿ ಅವರಿಗೆಲ್ಲ ಒಳ್ಳೆ ಇದು ಮಾಡಿ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರನ್ನು ಮನವಿ ಮಾಡ್ತಾರೆ.
ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಪತ್ರಕರ್ತರು, ನಮ್ಮ ಪಕ್ಷದ ಅಧ್ಯಕ್ಷರು ನಾಗರಾಜಣ್ಣವರು ಮತ್ತು ನಮ್ಮ ಸ್ನೇಹಿತರು ರಘುಪತಿ ರೆಡ್ಡಣ್ಣವರು, ಹಾಗೆ ನಮ್ಮ ಹಿತೈಷಿಗಳು ಡಾಕ್ಟರ್ ಪ್ರಕಾಶಣ್ಣವರು ಮತ್ತು ನಮ್ಮ ಹಳೆ ಕಾಲ ಹಳೆಯ ಮಿತ್ರರಾದಂಥ ನಮ್ಮ ರಾಜೇಗೌಡರು ಮತ್ತು ಪ್ರಭಾಕರು, ಲಕ್ಷ್ಮೀನಾರಾಯಣ, ಮಂಜು, ಹರಿ ಮತ್ತು ಎಲ್ಲ ಪತ್ರಕರ್ತರ ಒಂದು ಸಮಕ್ಷದಲ್ಲಿ ಹೇಳೋದೇನಪ್ಪ ಅಂದರೆ, ನಾವು ಪಕ್ಷ ನಮ್ಮ ಪಕ್ಷ ತಾಲೂಕಲ್ಲಿ ಜನತಾದಳ ಗಟ್ಟಿ ಇದೆ. ಸುಮ್ಮನೆ ಊಹಾಪೋಹಗಳು ಅದೆಲ್ಲ ಬರೀ ಆಚೆ ಈಚೆ ಮಾತಾಡ್ಕೊಳ್ಳುವಂಥದ್ದು, ಯಾರೂ ಭಿನ್ನಾಭಿಪ್ರಾಯ ಇಲ್ಲ. ಏನಾದರೂ ಇದ್ದರೆ ನೇರವಾಗಿ ಮಾತಾಡ್ಕೊಳ್ತೀವಿ, ನಾವು ಅಲ್ಲೇ ಬಗೆಹರಿಸ್ಕೊಳ್ತೀವಿ. ಬಗೆಹರಿಸ್ಕೊಂಡು ಒಗ್ಗಟ್ಟಾಗಿ ನಾವು ಚುನಾವಣೆ ಎದುರಿಸುವಂಥ ಇದಿದೆ. ಈಗಾಗಲೇ ನಾವು ನಾಲ್ಕೈ ನಾಲ್ಕು ಸಲ ನಮ್ಮ ನಾಗಾರ್ಜುನವರು ಅಭ್ಯರ್ಥಿಯಾಗಿ ಗೆದ್ದು ಅಧ್ಯಕ್ಷರಾಗಿದ್ದಾರೆ. ಮ ಅದೇ ಆವಾಗ ಹೇಳಿದ್ರಲ್ಲ, ಒಂದು ಸಲ ಸ್ವಲ್ಪ ಎಡ ಎಡವಟ್ಟಾಗಿ ಇದೇ ಈ ರೀತಿ ಆವಾಗಲೇ ಕೇಳಿದ್ರಲ್ಲ, ಮನೆಗಳಲ್ಲಿ ಹೋಗಿ ದುಡ್ಡು ಕೊಟ್ಬಿಟ್ಟು ನಾವು ಇಲ್ಲಿ ಕೊಟ್ಟಿದ್ದೀವಿ, ನೀವು ನಾವು ಅಲ್ಲೇ ಇದ್ಕೊಂಡು ಓಟ್ ಹಾಕಿ ಅನ್ನೋ ಒಂದು ಆಕಾಂಕ್ಷೆ, ಆಸೆ ಆಕಾಂಕ್ಷೆಯಿಂದ ಒಂದೆರಡು ಮೂರು ಸೋ ಓಟಲ್ಲಿ ಸೋ ಸೋಲ್ಬೇಕಾಯ್ತು ಅಷ್ಟೇ ಹೊರತು ನಾವು ಆವತ್ತು ಕೂಡ ನೂರತ್ತು ಜನ ಇದ್ವಿ ಅಧ್ಯಕ್ಷರು. ಅದರಿಂದ ಸ್ವಲ್ಪ ಎಡವಟ್ಟಾಯಿತು. ಅಂಥ ಏನು ಆಗುವಂಥ ಅವಶ್ಯಕತೆ ಈ ಸಲ ಇಲ್ಲ. ನಾವೆಲ್ಲ ಒಟ್ಟಾಗಿದ್ದೀವಿ. ಮೂರಕ್ಕೆ ಮೂರು ನಾವು ಗೆದ್ಕೊಂಡು ಬರ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆ. ಅದೇ ರೀತಿ ನಾವು ಕೆಲಸ ಮಾಡ್ತೀವಿ.
ಪ್ರಭಾಕರ್ ಸರ್, ನಾಳೆ ಹುಟ್ಟಿದಬ್ಬದ welcome ಮಾಡಬೇಕು ಆ ಭಾಗದಲ್ಲಿ.
ಜೀರೋ.
ಈಗ వస్తాను.
ಓಕೆ.
పెరిగేది
ಚೂರು ಇಡ್ಲಿ.
ఇప్పుడు ఉండే కాయ కూడా పోతే మాత్రం అన్నది
ಏನು ಬೇಡ.
అది ಇನ್ನೂರು ನೂರು అనేది ఊగలాట అంతే. నాకంతా ఎంత
ಈ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಕಡೇನಹಳ್ಳಿ ನಾಗರಾಜಣ್ಣವರು ಮತ್ತು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅನ್ನವರೇ, ಮತ್ತು ಡಾಕ್ಟರ್ ಪ್ರಕಾಶ್ ಅನ್ನವರೇ, ನಾಗಮಂಗಲ ಶಂಕರಣ್ಣವರೇ, ನಮ್ಮ ರಾಜುಗೌಡ್ರನ್ನವರೇ, ಲಕ್ಷ್ಮೀನಾರಾಯಣವರೇ, ಮಂಜು ಅನ್ನವರೇ ಮತ್ತು ಹರಿಯವರೇ, ಅಶೋಕನ್ನವರೇ, ನಾಳೆ ಅಂದರೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಲ್ಬಾಗಿಲು ವಿಧಾನಸಭಾ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಅವರ ಸ್ವಗೃಹದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರಿಗೆ ಈ ತಾಲೂಕಿನ ಜನತೆ ಬಂದು ಅವ್ರಿಗೆ ಆಶೀರ್ವಾದ ಮಾಡಲಿಕ್ಕೆ ಈಗಾಗಲೇ ನಮ್ಮ ನಾಯಕರುಗಳು ವಿಸ್ತಾರವಾಗಿ ಹೇಳಿದ್ದಾರೆ. ಈ ತಾಲೂಕಿನ ಜನತೆಯಲ್ಲಿ ಮನವಿ, ಪ್ರತಿಯೊಬ್ಬರೂ ಕೂಡ ಅವ್ರು ಹೋಗ್ತಾರೆ ಅವ್ರು ಆಶೀರ್ವಾದ ಮಾಡ್ತಾರೆ ಅಂತ ಅನ್ನೋದಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ. ಯಾಕಂತಂದರೆ ಪ್ರತಿಯೊಬ್ಬರ ಆಶೀರ್ವಾದದಿಂದ ಕೂಡ ಅವರ ಹುಮ್ಮಸ್ಸು ಉತ್ಸಾಹ ಹೆಚ್ಚಿಗಾಗುತ್ತದೆ. ಈಗಾಗಲೇ ವಿಧಾನಸೌಧದಲ್ಲಿ ವಿರೋಧ ಪಕ್ಷದ ನಾಯಕರಂತೆ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ನಮ್ಮ ಶಾಸಕರಿಗೆ ನೀವೆಲ್ಲರೂ ಕೂಡ ಬಂದು ನಿಮ್ಮ ವಿಶಸ್ಸನ್ನು ತಿಳಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮ ತಮ್ಮ ಎಲ್ಲರಲ್ಲೂ ಕೂಡ ವಿನಂತಿ ಮಾಡ್ತಾ, ಮತ್ತು ಈಗಾಗಲೇ ನಿನ್ನೆ ದಿವಸ ನಮ್ಮ ನಾಯಕರು ಅಧ್ಯಕ್ಷರು ನಾಗರಾಜನ್ನವರು, ಸ್ಯಾಮೇಗೌಡರನ್ನವರು ಮತ್ತು ನಮ್ಮ ಮಹಿಳಾ ಅಭ್ಯರ್ಥಿಯಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಅವರು ಕೂಡ ನಾಮಿನೇಷನನ್ನು ಸಲ್ಲಿಸಿರ್ತಾರೆ. ಅದರ ಸಲುವಾಗಿ ಏನು ಇಪ್ಪತ್ತೈದು ಇದೇ ತಿಂಗಳು ಇಪ್ಪತ್ತೈದರಂದು ನಡೆಯುವ ಈ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಏನು ಡೆಲಿಗೇಟ್ಸ್ ಚುನಾಯಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಡೆಲಿಗೇಟ್ಸ್ ಏನಿದ್ದೀರೋ ತಾವೆಲ್ಲರೂ ಕೂಡ ನಮ್ಮ ಮುಲ್ಬಾಗಿಲಿನ ಮೂರು ಅಭ್ಯರ್ಥಿಗಳಿಗೆ ತಮ್ಮ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಮೂರು ಜನರನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಈ ಅವಕಾಶಕ್ಕೆ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.